ನಮ್ಮ ಬದುಕು ನಿಸರ್ಗದ ಕಾಣಿಕೆ. ಈ ಬದುಕು ಈ ಬದುಕಿಗೆ ಎರಡು ಅಂಗಗಳು, ಒಂದು ಬಹಿರಂಗ, ಇನ್ನೊಂದು ಅಂತರಂಗ. ಒಂದು ಬಹಿರಂಗ, ಇನ್ನೊಂದು ಅಂತರಂಗ. ಬಹಿರಂಗಕ್ಕೆ ದೇಹ ಅಂತ ಕರೀತಾರ, ಅಂತರಂಗಕ್ಕೆ ಮನಸ್ಸು ಅಂತ ಕರೀತಾರ. ಈ ದೇಹ ಮನಸ್ಸು ಇವುಗಳ ಸುಂದರ ಸಮನ್ವಯವೇ ನಮ್ಮ ಬದುಕು. ದೇಹ ಮತ್ತು ಮನಸ್ಸು ಇವುಗಳ ಸುಂದರ ಸಮನ್ವಯಕ್ಕೆ ಬದುಕು ಅಂತ ಕರೀತಾರ. ಈ ದೇಹ ಸಮೃದ್ಧಿ, ಅನ್ನ ಅರಿವೇ ದೇಹಕ್ಕೆ ಬೇಕು, ಅರಿವು ಆನಂದಗಳು ಮನಸ್ಸಿಗೆ ಬೇಕು. ಅನ್ನ ಅರಿವೆಗಳು ದೇಹಕ್ಕೆ ಬೇಕಾದ್ರ ಅರಿವೆ ಆನಂದಗಳು ಮನಸ್ಸಿಗೆ ಬೇಕು. ಒಂದು ಸಂಪೂರ್ಣ ಬದುಕು ಅಂದ್ರ ಅದಕ್ಕೆ ಬಹಿರಂಗದ ಸಮೃದ್ಧಿ ಇರಬೇಕು, ಅಂತರಂಗದಲ್ಲಿ ಆನಂದ ಇರಬೇಕು. ಇವೆರಡೂ ಇದ್ರ ಹೊರಗ ಸಮೃದ್ಧಿ ಇರಬೇಕು, ಒಳಗ ಸಮಾಧಾನ ಇರಬೇಕು. ಇದಕ್ಕೆ ಪರಿಪೂರ್ಣ ವಿಕಾಸವಾದ ಬದುಕು ಅಂತ ಕರೀತಾರೆ. ಬರೇ ಹೊರಗ ಸಮೃದ್ಧಿ ಇತ್ತು, ಒಳಗ ಸಮಾಧಾನ ಇರ್ಲಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದು? ಮತ್ತು ಸಮಾಧಾನ ಬರ್ಬೇಕಾದ್ರೆ ಸಮೃದ್ಧಿಯು ಬಹಳಷ್ಟು ಮುಖ್ಯ ಬದುಕಿಗೆ. ಸಮೃದ್ಧಿ ಸಮಾಧಾನ ಎರಡೂ ಬೇಕಾಗ್ತೈತಿ. ಆರ್ಥಿಕತೆಯೂ ಬೇಕು, ಬದುಕಿನ ಸಾರ್ಥಕತೆಯೂ ಬೇಕು. ಆರ್ಥಿಕತೆ ಸಾರ್ಥಕತೆ ಎರಡರ ಬೆಸುಗೆಯೇ ಬದುಕಾಗ್ತದೆ. ಇಂಥ ಒಂದು ಬದುಕನ್ನ ಕಟ್ಟಬೇಕಲ್ಲ ನಾವು. ಆರ್ಥಿಕವಾಗಿನೂ ಸಮೃದ್ಧರಾಗಬೇಕು, ಸಾರ್ಥಕತೆಯಿಂದ ಸಮಾಧಾನಿಗಳಾಗಬೇಕು. ಅಂಥ ಒಂದು ಬದುಕನ್ನ ಕಟ್ಟಬೇಕಲ್ಲ, ಏನು ಮಾಡಬೇಕು? ಯಾರಿಗೆ ಸಮೃದ್ಧಿ ಬೇಡಾಗೈತೆ ನಮಗ? ಯಾರಿಗೆ ಸಮಾಧಾನ ಬೇಡಾಗೈತೆ? ಎರಡೂ ಬೇಕು. ಸಮೃದ್ಧಿಯೂ ಸಮಾಧಾನವೂ ಎರಡೂ ಬೇಕಲ್ಲ, ಅಂಥ ಬದುಕು ಕಟ್ಟುವುದು ಹೇಗೆ? ಇಲ್ಲೊಂದು ಹೂವದ. ಈ ಹೂವ, ಹೂವಿನ ಆಯುಷ್ಯ ಮನುಷ್ಯನಂಗ ನೂರು ವರ್ಷ ಇಲ್ಲ ಈ ಭೂಮಿಯ ಮೇಲೆ. ಆ ಹೂವ ಬದುಕಿದ್ದು ಒಂದು ಒಂದು ದಿವಸ. ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗುವ ಮಣ್ಣ ಮಣ್ಣಲ್ಲಿ ಮಣ್ಣಾಗುವ ಹೂವಿನ ಬದುಕು ಎಷ್ಟು ಅದ್ಭುತ ಅಂದ್ರ, ಹೂವ ಸೂರ್ಯೋದಯದೊಂದಿಗೆ ಅರಳಿತ್ತು, ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗುವ ಹೂವ, ಅದರ ಜೀವನ ಎಷ್ಟು ಸಾರ್ಥಕ ಅಂದ್ರ, ತನ್ನನ್ನು ಯಾರು ನಿರ್ಮಾಣ ಮಾಡಿದ್ರಲ್ಲ, ನಿರ್ಮಾಣ ಮಾಡಿದ ದೇವನ ತಲಿ ಮೇಲೆ ಹೋಗಿ ಕುಂತು ತನ್ನ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತೆ. ಬದುಕಿದ್ದಿದ್ದೊಂದೇ ದಿವಸ.
ಏನು ಬದುಕ! ದೇವರ ತನ್ನ ಮೇಲೆ ತಲೆ ಮ್ಯಾಲ ಕುಂದರ್ಸಿಕೊಂಡು ಸಂತೋಷ ಪಡಬೇಕಾದ್ರ ಹೂವ ಮಾಡಿದ್ದಾದ್ರೂ ಏನು ಹೇಳಿ? ಒಂದೇ ದಿವಸ ಬದುಕೈತಿ, ನಮ್ಮಂಗೇನು ಶತ ಸಂವತ್ಸರ ಇಲ್ಲ. ಒಂದ ದಿವಸ ಬದುಕಿದ್ರು ಸಹಿತ ದೇವರ ತನ್ನ ತಲೆ ಮ್ಯಾಲ ಕುಂದರ್ಸಿಕೊಂಡು ದೇವರ ಸಂತೋಷ ಪಟ್ಟಾನ ಅಂದ ಮೇಲೆ ಹೂವ ಮಾಡಿದ್ದಾದ್ರೆ ಏನು ಹೇಳಿ? ಹೂವ ಎರಡು ಕೆಲಸ ಮಾಡೈತಿ. ಒಂದು ಸದಾ ಅರಳುವಿಕೆ, ಅರಳುವ ಕಾರ್ಯವನ್ನು ಮಾಡೈತಿ. ಬರೇ ಅರಳುವಿಕೆ ಇಲ್ಲ, ಈ ಈ ಭೂಮಿಯಿಂದ ಏನು ಪಡ್ಕೊಂಡು ಸೌಂದರ್ಯ ತುಂಬಿತ್ತಲ್ಲ ಅದನ್ನ ಮತ್ತೆ ಮರಳಿಸುವ ಕೆಲಸನೂ ಮಾಡಕತ್ತೈತಿ. ಒಂದು ಅರಳುವಿಕೆಯ ಕಾರ್ಯ ನಡೆದೈತಿ, ಇನ್ನೊಂದು ಮರಳಿಸುವ ಕಾರ್ಯವೂ ನಡೆದೈತಿ. ಯಾರು ಹೂವಿನ ಹತ್ರ ಹೋಗ್ತಾರ, ಹೋದವ್ರ ಕಣ್ಣಾಗ ಸೌಂದರ್ಯ ತುಂಬೈತಿ, ಅವ್ರಿಗೊಂದಿಷ್ಟು ಸುಗಂಧ ಮೆತ್ತಿ ಅವ್ರ ಬದುಕು ಹೂವಾಗ್ಲಿ ಅಂತ ಹರಿಸಿ ಕಳಿಸೈತಿ. ಇದು ಹೂವಿನ ಬದುಕು. ಎಷ್ಟು ಮಂದಿ ಕವಿಗಳದರ ಮ್ಯಾಲ ಬರ್ದಿಲ್ಲೇನು? ವರ್ಡ್ಸ್ವರ್ತನಂತಹ ಕವಿಗಳು ಡ್ಯಾಫೋಡಿಲ್ಸ್ ಮೇಲೆ ಕವನಗಳನ್ನು ಬರೆದು ಎಷ್ಟು ಜನ ಕವಿಗಳು ಹೂವಿನ ಮೇಲೆ ಬರ್ದಾರಲ್ಲ. ಏ ನನ್ನ ಮ್ಯಾಲೆ ಎಷ್ಟು ಮಂದಿ ಪದ್ಯ ಬರ್ದಿ ಬರ್ದಿರಿ, ನನಗೊಂದ್ ಸ್ವಲ್ಪ ರಾಯಲ್ಟಿ ಕೊಡ್ರಿ ಅಂತ ಯಾವ್ದಾದ್ರು ಹೂವ ಕೇಳೈತೇನು? ಬರೇ ಪುಕ್ಕಟೆ ನನ್ನ ಮ್ಯಾಲ ಹೂವ ಪದ್ಯ ಬರೆದ್ರಪ್ಪ ಒಂದಿಷ್ಟು ಏನಾರ ಕೊಡ್ರಿ, ಒಂದ್ ತಿಂಗಳಿಗೆ ಒಂದಿಷ್ಟು ಮಂತ್ಲಿ ಬಾಡಿಗೆ ಕೊಡ್ರಿ ಅಂತ ಕೇಳೈತೇನು ಹೂವ? ಹೂವಿನ ಬದುಕು ಹೆಂಗ? ನೀವು ದೇವರ ತಲೆ ಮ್ಯಾಲೆ ಏರಿಸಿದ್ರು ಅಷ್ಟೇ, ನೀವು ಶಿವನ ತಲೆ ಮೇಲೆ ಏರಿಸಿದ್ರು ಸಂತೋಷ ಪಟ್ಟೈತಿ, ಶವದ ತಲೆ ಮೇಲೆ ಏರಿಸಿದ್ರು ಸಂತೋಷ ಪಟ್ಟೈತೆಲ್ಲ ಹೂವ. ಶಿವ ಶವದೊಳಗೆ ಭೇದವ ನೆನೆಸದೆ ತಾಯ್ತನ ಅರಳಿದೆ ಮುಳ್ಳಿನ ಕಳ್ಳಿನಲ್ಲಿ. ಮುಳ್ಳಿನೊಳಗೂ ಒಂದು ಕಳ್ಳೈತೆ ಅಂತ ತೋರಿಸಿಕೊಟ್ಟೈತೆ ಹೂವ ಅದು. ಏನು ಶಿವನ ಮೇಲೆ ಏರಿಸಿದಾಗ ಬಹಳ ಸಂತೋಷ ಇತ್ತು, ಶವದ ಮೇಲೆ ಏರಿಸಿದಾಗಂತಿಲ್ಲ. ಅರಳೈತಿ ಮತ್ತ ಮರಳಿ ಕೊಟ್ಟೈತಿ ಸುಗಂಧ ಸೌಂದರ್ಯ. ಈಗೊಂದು ನದಿ ಐತಿ, ನಾವು ನದಿಗೆ ಗಂಗಾ ಪೂಜೆ ಅಂತ ಮಾಡ್ತೀವಿ, ಗಂಗೆ ಅಂತ ಪೂಜೆ ಮಾಡ್ತೀವಿ. ಯಾಕೆ ಪೂಜೆ ಮಾಡ್ತೀವಿ? ಇಡೀ ವಿಶ್ವದ ನಾಗರಿಕತೆ ಸಂಸ್ಕೃತಿಗಳೆಲ್ಲ ನದಿಯ ದಂಡೆಗಳ ಮೇಲೇನೆ ಬೆಳೆದು. ನೀವು ಸಿಂಧು ಬಯಲಿನ ನಾಗರಿಕತೆ ತಗೊಳ್ರಿ, ಸಿಂಧು ನದಿಯ ದಡ ದಂಡೆಯ ಮೇಲೆ ಬೆಳೀತು. ಈಜಿಪ್ತಿನ ನಾಗರಿಕತೆ ತಗೊಳ್ರಿ, ನೈಲ್ ನದಿಯ ದಂಡೆಯ ಮೇಲೆ ಬೆಳೀತು. ಮೆಸೊಪೋಟಮಿಯಾದ ನಾಗರಿಕತೆ ತಗೊಳ್ರಿ, ಯೂಫ್ರಟಿಸ್ ಟೈಗ್ರಿಸ್ ನದಿಗಳ ದಂಡೆ ಮೇಲೆ ಬೆಳೀತು. ಚೀನಾದ ನಾಗರಿಕತೆ ತಗೊಳ್ರಿ, ಯಾಂಗ್ ಸಿಯಾಂಗ್ ನದಿಗಳ ದಂಡೆಯ ಮೇಲೆ ಬೆಳೀತು. ಎಲ್ಲಾ ನದಿ ದಂಡೆಗಳ ಮೇಲೆ ಬೆಳೆದು ನದಿ ನಾಗರಿಕತೆ ಸಂಸ್ಕೃತಿಗಳು ಜೀವ ವಿಕಾಸಕ್ಕೆ ಬುನಾದಿ ಆಯಿತು ನದಿಗಳೆಲ್ಲ. ಈಗ ನಿಮ್ಮ ಬೋರಿ ನದಿ ಐತಿಲ್ಲೇ, ಎಷ್ಟು ಬೋರಿ ನದಿ ಹರಿದೈತಲ್ಲ, ಒಂದ್ ದಿವ್ಸರ ನಿಂತೈತೇನೆ ಎಂದರೆ ಅದು ಹರಿಯುವ ನೀರು ನಿಂತೈತೇನದು? ನೀ ನೋಡಪ್ಪ, ನಮ್ಮ ಹೊಲದಾಗ ಅಷ್ಟ ಹರಿ, ಮುಂದಿನ ಹೊಲದವ್ರಿಗೆ ಹೋಗಬೇಡ ಅಂತ ನೀವ್ ಯಾರಾದ್ರೂ ರೈತ ಅಂದ್ರ ಮಳ್ಳದಿಗೆ ಹೋಗಂತೈತದ. ಅದು ನಿಮ್ಮಂತವ್ರಿಗೆ ಮನುಷ್ಯರ ಮಾಡುವ ಕೆಲಸ, ನದಿ ಮಾಡುವ ಕೆಲಸ ಅಲ್ಲ. ನಾವು ಸುಮ್ಮನೆ ಹರ್ಕೊಂತ ಹೋಗ್ತೀವಿ, ಬೇಕಾದವ್ರು ನಮ್ಮನ್ನು ಕರ್ಕೊಂತ ಹೋಗ್ತಾರ, ಇದು ನದಿ ಅಂತೈತದ ಅಷ್ಟೇ. ನಾವು ಸುಮ್ಮ ಹರ್ಕೊಂತಿರ್ತೀವಿ, ಬೇಕಾದವ್ರು ನಮ್ಮನ್ನು ಕರ್ಕೊಂತಿರ್ತಾರ, ಯಾರು ಕರೀತಾರ ಅಲ್ಲಿ ಹೋಗ್ತೀವಿ ನಾವು ಅಷ್ಟೇ. ನದಿಗೆ ಯಾಕೆ ಪೂಜೆ ಮಾಡಿವಿ ಅಂದ್ರ ಅದು ನಿಂತಿಲ್ಲ, ಹರಿದೈತಿ, ತನ್ನೊಳಗಿರುವ ಜೀವ ಸತ್ವವನ್ನ ಜೀವಿಗಳಿಗೆ ಹಂಚೈತಿ. ಹರಿಯುವಿಕೆ ಹಂಚುವಿಕೆಯಿಂದ ಗಂಗೆ ಪವಿತ್ರದಾದಳಾಕೆ ಪೂಜೆ ಮಾಡಾಕತ್ತೀವಿ ಆಕೆ. ಒಂದು ಗಿಡ ಐತಿ, ಸಹ್ಯಾದ್ರಿ ಪರ್ವತ ಐತಿ. ನೀವೆಲ್ಲ ಪದ ಹಾಡಿದ್ರಲ್ಲ ಕವಿಗಳು, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನ. ಏನು ಸಹ್ಯಾದ್ರಿ ಪರ್ವತದಲ್ಲಿರುವ ಗಿಡಗಳಲ್ಲಿ ನಿತ್ಯೋತ್ಸವ ಅಂತ ಹಾಡಿದ್ರಲ್ಲ, ನಮ್ಮ ಉತ್ಸವ ವರ್ಷಕ್ಕೊಮ್ಮೆ ನಮಗ್ ಜಾತ್ರಾ ಉತ್ಸವ, ನಮ್ಮ ಹುಟ್ಟು ಹಬ್ಬದ ಉತ್ಸವ ವರ್ಷಕ್ಕೊಮ್ಮೆ ಬರ್ತಾವ. ಆ ಗಿಡದ ಉತ್ಸವ ಪ್ರತಿನಿತ್ಯ ನಿತ್ಯೋತ್ಸವ ಹೆಂಗಾತು? ನಮಗ ವರ್ಷಕ್ಕೊಮ್ಮೆ ಉತ್ಸವಗಳು, ಗಿಡಕ್ಕ ಪ್ರತಿನಿತ್ಯ ಉತ್ಸವ ಆತಲ್ಲ ಯಾಕ? ಅಂಥದ್ದೇನು ಮಾಡೈತಿ ಗಿಡ? ಅದು ಉತ್ಸವವನ್ನ ಆಚರಿಸಿಕೊಳ್ಳಕತ್ತೈತಿ. ಗಿಡ ಏನು ಮಾಡೈತಿ ಅಂದ್ರ ಏನೂ ಇಲ್ಲ ನೋಡಿ. ಅದು ಗಿಡ ಸಸಿ ಸಣ್ಣದಿತ್ತು, ಸಣ್ಣದಿದ್ದಾಗ ಮನುಷ್ಯ ಅದ್ರ ಮ್ಯಾಲ ತುಳ್ಕೊಂತ ಅಡ್ಡಾಡದು. ತುಳ್ಕೊಂತ ಅಡ್ಡಾಡಿದ್ರು ಸಹಿತ ಗಿಡ ಎಂದು ಸಣ್ಣ ಸಸಿ ಮ್ಯಾಲ ಕಾಲಿಟ್ಕೊಂತ ಹೋದ, ಅದೇನು ಬೆಳೆದು ಬಿಡ್ಲಿಲ್ಲ. ಮತ್ತ ಕಡೆಯಿಂದ ಬಂದ ಮತ್ತ ಅದ್ರ ಮ್ಯಾಲ ಕಾಲಿಟ್ಟ, ಮತ್ತ ಸ್ವಲ್ಪ ಮುರಿತು, ಅದು ಬೆಳೆಯುವುದು ಬಿಡ್ಲಿಲ್ಲ. ಮತ್ತ ಸ್ವಲ್ಪ ದಿವಸ ಆದ ಮೇಲೆ ಬೆಳೆದು ಒಂದಿಷ್ಟು ಹೂವ ಬಿಟ್ಟಿತ್ತು. ಮನುಷ್ಯ ಬಂದಾಗ ಸಸಿ ಹೇಳ್ತಿತ್ತು, ತಗೋ ಒಂದೆರಡು ಹೂವು ಅರಳ್ಯಾವ ನನ್ನ ತಲ್ಯಾಗ. ಭೂಮಿ ತಾಯಿ ಅಂದ್ಲು, ಈ ಮನುಷ್ಯ ಮೊನ್ನೆರೆ ಹೋಗಾಗ ನಿನ್ನ ತುಳಿದು ಹೋಗ್ಯಾನ, ಅವನಿಗೆ ಯಾಕೆ ಹೂ ಕೊಡಾಕ್ ಹೋಗ್ತಿ? ಬೆಳ್ಯಾಕತ್ತವ್ರನ್ನ ತುಳಿಯದ ಮನುಷ್ಯರ ಗುಣ ಅದು ಅಷ್ಟ. ಚಾಳಿ ಹಳೆ ಚಾಳಿ ಅವ್ರದ್ದು. ಯಾರು ಬೆಳಿತಾರ ಅವ್ರಿಗೆ ತುಳಿಬೇಕನ್ನೋದು ಮನುಷ್ಯರ ಚಾಳಿ. ತುಳ್ದವ್ರನ್ನೆಲ್ಲ ತಲೆಯಾಗ ಇಟ್ಕೊಂಡಿದ್ರು ನನ್ನ ತಲೆಯಾಗಿಂದ ಹೂವ ಹೆಂಗ ಅರಳುತ್ತಿದ್ದು, ನಾ ಮರೆತು ಬಿಡ್ತೀನಿ ಅಷ್ಟೇ. ಅದನ್ನ ಮರೆತು ಬೆಳಿತೀನಿ, ಅದಕ್ಕೆ ಮರ ಆಗಿನಿ. ಮರ ಅಂದ್ರ ತುಳ್ಯವ್ರನ್ನ ಮರ್ತಿದ್ದಕ್ಕೆ ಮರ ಆಗಿನಿ ನಾನು. ಏನು ಬೆಳೀತಲ್ಲ ಗಿಡ, ಎಷ್ಟು ಪಕ್ಷಿಗಳು ಗೂಡು ಕಟ್ಟ್ಯಾವ ಅದ್ರೊಳಗ. ಏನು ನನ್ನ ಗಿಡಕ್ಕೆ ಬರೇ ಕಾಗಿ ಗೀಗಿ ಬೇಡ, ಬರೇ ಚಲೋ ಗಿಳಿ ಅಷ್ಟ ಚಂದ ಇದ್ದಿದ್ದು ಬರ್ಲಿ ಅಂದೈತೇನು? ಕಾಗಿ ಅಂತ ಕಾಗಿ ಬಂದ್ರೂ ಗೂಡು ಕಟ್ಟಾಕ ಕೊಟ್ಟೈತಿ, ಕೋಗಿಲೆಯಂಥದ್ದು ಹಾಡುವ ಪಕ್ಷಿ ಬಂದ್ರು ಗೂಡು ಕಟ್ಟಾಕ ಕೊಟ್ಟೈತಿ, ಗಿಳಿ ಬಂದ್ರು ಕೊಟ್ಟೈತಿ, ಯಾವ ಬಂದ್ರು ಯಾವ ಪಕ್ಷಿಗಳು ಬಂದ್ರು ಅವು ಹಾಡ್ತಾವ, ಹಣ್ಣು ತಿಂತಾವ, ಗೂಡು ಕಟ್ಕೊಂಡು ಸುಮ್ಮನೆ ಅದಾವ. ಮತ್ತೆ ನೀವು ಗೂಡು ಕಟ್ಟಿರಪ್ಪ ನಮಗ್ ಮಂತ್ಲಿ ರೆಂಟ್ ಕೊಡ್ರಿ ಅಂತ ಯಾವ್ದಾರ ಗಿಡ ಕೇಳೈತನ? ಬಾಡಿಗೆ ಕೊಡ್ರಿ ನಮಗ್ ತಿಂಗಳಿಗೊಮ್ಮೆ. ನಮ್ದು ಹತ್ತು ಫೂಟ್ ಒಂದು ಕಾಂಪ್ಲೆಕ್ಸಿಗೆ ಜಗಳ ತೆಗಿತಿರ್ತೀವಿ, ನೀವು ತಿಂಗಳ ಬಾಡಿಗೆ ಕೊಟ್ಟಿಲ್ಲ, ಅಡ್ವಾನ್ಸ್ ತಗೊಂಡು ಕುಂತಿರ್ತೀವಿ ಮತ್ತೆ ಮೂರು ತಿಂಗಳದ್ದು. ಏನು ಬಾಡಿಗೆ ತಗೊಂಡೈತೇನು ಹೇಳಿ. ಮತ್ತು ಒಂದು ಗಿಡ ಐತಲ್ಲ, ನೀವು ಒಂದು ಧಾರ್ಮಿಕ ಸ್ಥಳಗಳದಾವ, ಮನುಷ್ಯ ಕಟ್ಟಿದ ಧಾರ್ಮಿಕ ಸ್ಥಳಗಳದಾವ. ನಾವ್ ಅಂತೀವಿ ಇವ್ರು ಅಷ್ಟ ಒಳಗ್ ಬರ್ಬೇಕು, ಇವ್ರು ಹೊರಗೆ ನಿಂದಿರ್ಬೇಕು, ಇವ್ರು ಈ ಈ ಧರ್ಮಸ್ಥಳದ ಈ ಧಾರ್ಮಿಕ ಸ್ಥಳದೊಳಗೆ ಈ ಧರ್ಮದವ್ರು ಅಷ್ಟ ಬರ್ಬೇಕು, ಈ ಧರ್ಮದವ್ರು ಬರಬಾರ್ದು ಅಂತ ನಾವ್ ಅಂತೀವಿ. ಯಾ ಧರ್ಮದವರೇ ಇರ್ಲಿ, ಬಿಸಿಲಾಗ ತಾಪಕ್ಕೆ ಬಂದಂದ್ರ ಎಲ್ಲಾ ಧರ್ಮದವರಿಗೆ ನೆರಳು ಕೊಟ್ಟ ನಿಜವಾದ ಗಿಡ ಏನಿದೆಯಲ್ಲ ಅದು ನಿಜವಾದ ಮಾನವ ಧರ್ಮ ಪೀಠ. ಇವ್ರು ಬರ್ಬೇಡ್ರಿ, ಇವ್ರು ಬರ್ರಿ ಅಂತ ಎಂದರ ಅಂದೈತೇನೆ ಗಿಡ? ಯಾಕ ನಿಸರ್ಗ ಸಂತೋಷ ಪಟ್ಟು ನಿಸರ್ಗದೊಳಗ ನಿತ್ಯೋತ್ಸವ ಐತಿ ಅಂದ್ರ ಅವು ಸದಾ ದುಡ್ಕೋಂತದವ ಮತ್ತು ಕೊಟ್ಕೋಂತದವ, ಎರಡು ಕೆಲಸ ಮಾಡ್ತಾವ. ಹರಿಯುವಿಕೆ ಐತಿ, ಹಂಚುವಿಕೆ ಐತಿ, ಬೆಳೆಯುವಿಕೆ ಐತಿ, ಬೆಳೆಸುವಿಕೆ ಐತಿ, ಅರಳಿಸುವಿಕೆ ಐತಿ, ಮರಳಿಸುವಿಕೆನೂ ಐತಿ ಅಲ್ಲಿ. ನಮ್ಮದು ಹಂಗಲ್ಲ, ನಮ್ಮದು ಮನುಷ್ಯಂದು ಇವನಿಗೆ ಕೊಟ್ಟ ಗೊತ್ತಿಲ್ಲ ಒಟ್ಟು. ಎಲ್ಲಿ ಹೋದ್ರು ಬೇಡದ್ ಬಿಟ್ರೆ ಬೇರೆ ಗೊತ್ತಿಲ್ಲ ಇವನಿಗೆ ಮನುಷ್ಯ.